ಪ್ರೀತಿಯ ಬಂಧುಗಳೇ, ಮತ್ತೊಮ್ಮೆ ನಮ್ಮ antaradrishti jnanaprasaravahiniಗೆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸಿ, ಇವತ್ತು ನಮ್ಮ ಚರಿತ್ರೆಯಲ್ಲೇ ಮರೆಯಲಾಗದಂತಹ ದಿನ ಇವತ್ತು. ಯಾಕೆಂದರೆ ಯಾವ ಅಂಧರು ಸಮಾಜದ ಶೋಷಣೆಗೆ ಒಳಗಾಗಿದ್ದರೋ ಅವರನ್ನು ಸಮಾಜದ ಮುಖ್ಯ ವಾಹಿನಿಗೆ ತರುವಲ್ಲಿ ಅಮೂಲ್ಯವಾದಂತಹ ಪಾತ್ರವನ್ನು ವಹಿಸಿ ಆ ಬದುಕಿನ ಹೆಜ್ಜೆಯ ಗುರುತನ್ನು ಇಲ್ಲಿ ಮೂಡಿಸಿ ಹೋದಂತಹ ಮಹಾನ್ ಚೇತನ ಲೂಯಿ ಬ್ರೈಲ್ ಅವರ ಸಂಸ್ಮರಣಾ ದಿನ ಇವತ್ತು. ಅವರು ಸಾವಿರದ ಎಂಟುನೂರ ಎಂಬತ್ ಸಾವಿರದ ಎಂಟುನೂರ ಒಂಬತ್ತನೇ ಇಸ್ವಿನಲ್ಲಿ ಹುಟ್ಟಿದರೆ ಸುಮಾರು ಅವರಿಗೆ ನಲವತ್ತೆರಡು ವರ್ಷ ವಯಸ್ಸಾಗಿದ್ದಾಗ ಸುಮಾರು ಎಂಟುನೂರ ಐವತ್ತೆರಡು ಐವತ್ಮೂರು ಇಸ್ವಿನಲ್ಲಿ ಇದೇ ಜನವರಿ ಆರನೇ ತಾರೀಕು ಇಹಲೋಕವನ್ನು ತ್ಯಜಿಸಿ ಮರಳಿ ಬಾರದ ಊರಿಗೆ ಪಯಣವನ್ನು ಬೆಳೆಸ್ತಾರೆ. ದೈಹಿಕವಾಗಿ ಅವರು ನಮ್ಮ ಜೊತೆ ಇಲ್ಲದೇ ಇದ್ದರೂ ಕೂಡ ಅವರು ಮಾನಸಿಕವಾಗಿ ಮತ್ತು ಎಲ್ಲ ರೀತಿಯಲ್ಲೂ ಅವರು ನಮ್ಮ ಜೊತೆ ಇದ್ದಾರೆ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಆದ್ದರಿಂದ ಅವರಿಗೆ ನಾವು ಏನು ತಾನೇ ಕೊಡಬಲ್ಲವು? ಏನೂ ಕೊಡೋಕ್ಕಾಗಲ್ಲ ನಾವು. ಹಾಗಾಗಿ ಒಂದು ಸಣ್ಣ ಕವನವನ್ನು ರಚಿಸಿ ಅವರನ್ನು ಸ್ಮರಿಸುವಂತಹ ಸುಸಂದರ್ಭ ಇದಾಗಿದೆ. ಈಗ ಅವರನ್ನು ಸ್ಮರಿಸಿ ಒಂದು ಸಣ್ಣ ಕವನ ನಿಮ್ಮೆಲ್ಲರ ಮುಂದೆ. ಅಂಧರಿಗೆಲ್ಲ ಅಕ್ಷರ ಕಲಿಯಲು, ಅಂಧರಿಗೆಲ್ಲ ಅಕ್ಷರ ಕಲಿಯಲು ಅನುಕೂಲಿಸಿದರು ಲೂಯಿ ಬ್ರೈಲರು. ಅಂಧರಿಗೆಲ್ಲ ಅಕ್ಷರ ಕಲಿಯಲು ಅನುಕೂಲಿಸಿದರು ಲೂಯಿ ಬ್ರೈಲರು. ತಂದೆಯ ಕಸುಬನು ಕಲಿಯಲು ಹೋಗಿ ಕಣ್ಣುಗಳನ್ನು ಕಳೆದುಕೊಂಡರು. ತಂದೆಯ ಕಸುಬನು ಕಲಿಯಲು ಹೋಗಿ ಕಣ್ಣುಗಳನ್ನು ಕಳೆದುಕೊಂಡರು. ಅಂಧರಾದರೂ ಎಂದಿಗೂ ಕುಗ್ಗದೆ, ಅಂಧರಾದರೂ ಎಂದಿಗೂ ಕುಗ್ಗದೆ ಆತ್ಮವಿಶ್ವಾಸ ಬೆಳೆಸಿಕೊಂಡರು. ಅಂಧರ ಶಾಲೆಗೆ ಸೇರಿದ ಇವರು ವಿದ್ಯಾಭ್ಯಾಸ ಶುರು ಮಾಡಿದರು.
ಕಲಿಕೆಯಲ್ಲಿದ್ದ ದೋಷಗಳನ್ನು ಸವಾಲಾಗಿಯೇ ಸ್ವೀಕರಿಸಿದರು. ಆರು ಚುಕ್ಕೆಗಳ ಲಿಪಿಯೊಂದನ್ನು ಇವರೇ ಸ್ವತಃ ಸೃಷ್ಟಿಸಿಬಿಟ್ಟರು. ಶಿಕ್ಷಕರಾದ ತರುವಾಯ ಇವರು ಶಿಷ್ಯರಿಗೆಲ್ಲ ಧಾರೆ ಎರೆದರು. ಅಂಧರ ಪಾಲಿಗೆ ಬೆಳಕನ್ನು ನೀಡಿ ಮಹಾನ್ ಚೇತನ ಎನಿಸಿಕೊಂಡರು. ಬದುಕಿನ ಭವಣೆಯ ನೀಗಿಸಿ ಇವರು ಬದುಕುವ ಭರವಸೆ ಮೂಡಿಸಿ ಬಿಟ್ಟರು. ಸುಂದರ ಬದುಕನ್ನು ಸಾರ್ಥಕಗೊಳಿಸಿ ಇಹಲೋಕವನ್ನು ತ್ಯಜಿಸಿದರು. ಪ್ರೀತಿಯ ಬಂಧುಗಳೇ, ಪುನರಪಿ ಜನನಂ ಪುನರಪಿ ಮರಣಂ ಅಂತ ಶಂಕರಾಚಾರ್ಯರು ಹೇಳಿದ್ದಾರೆ. ಆದರೆ ದೈಹಿಕವಾಗಿ ನಾವು ಇಲ್ಲದೇ ಇದ್ರೂ ಕೂಡ ಇವತ್ತು ಎಲ್ಲೋ ಕೆಲವರು ಮಾತ್ರ ಎಲ್ಲರ ಹೃನ್ಮಂದಿರಗಳಲ್ಲಿ ಅಜರಾಮರವಾಗಿ ಉಳಿದಿರುತ್ತಾರೆ. ಆ ಅಜರಾಮರವಾಗಿ ಉಳಿ ಉಳಿದಿರುತ್ತಾರೆ ಉಳಿಯುವಂಥ ಸಾಲಿನಲ್ಲಿ ಈ ಮಹಾನ್ ಚೇತನ ಸ್ಫೂರ್ತಿಯ ಚಿಲುಮೆ ಶ್ರೀಮಾನ್ ಶ್ರೀ ಲೋಹಿ ಬ್ರೈಲ್ ಅವರು ಕೂಡ ಸೇರ್ತಾರೆ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರ್ದು. ಇಂದು ಅವರೆಲ್ಲ ಅವರನ್ನು ನಾವು ಮನದಲ್ಲಿ ಸ್ಮರಿಸಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕರುಣಿಸುವಂತೆ ಭಗವಂತನಲ್ಲಿ ಸಂಪ್ರಾರ್ಥಿಸಿ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ.